Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಆಲ್ ಅಂತ ಒತ್ತಿ, ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವು ಇಲ್ಲಿ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವಾಗ ಬಂದು ನಾವು ಫ್ರೆಶ್ ಅಪ್ ಆದ್ವಿ. ಇವಾಗ ಮಾ ಕೆಲಸ ಮುಗಿಸ್ಬಿಟ್ಟು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಹಾಗೆ ಸ್ನಾನ ಆಯಿತು, ಪೂಜೆ ಆಯಿತು. ನೆಕ್ಸ್ಟ್ ಸ್ನೇಹಿತರೆ, ಇವಾಗ ನಾವು ಒಂದು ಕಡೆ ಪಯಣ ಬಳಸಬೇಕು. ಎಲ್ಲಿಗಪ್ಪ ಅಂದರೆ ನಾವು ಚಿತ್ರದುರ್ಗ ಹತ್ರ ಹೊಳಲ್ಕೆರೆ ಐತಲ್ಲ ಸ್ನೇಹಿತರೆ, ಹೊಳಲ್ಕೆರೆಯಿಂದ ಆ ಕಡೆ ಹತ್ತು ಕಿಲೋ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಬೊಮ್ಮನಹಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಏನಕ್ಕಪ್ಪ ಗಾಯತ್ರಿ ಹೋಗ್ತಾ ಇದ್ದಾಳೆ ಅಂತಂದು ನೀವು ಅನ್ಕೋಬೋದು. ಹೌದು ಸ್ನೇಹಿತರೆ, ಒಂದು ಒಂದು ವರವನ್ನು ಕಾಯಂ ಮಾಡಲಿಕ್ಕೆ ಹೋಗ್ತಾ ಇದೀವಿ. ಅಂದರೆ ಹುಡುಗಿಯನ್ನು ವರ ವರನಿಗೆ ಏನು ತೋರಿಸಿ ಬಂದಿರ್ತೀವಲ್ಲ ಸ್ನೇಹಿತರೆ, ಸೆಕೆಂಡ್ ಟೈಮು ನಾವು ಎಲ್ಲರೂ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಹೋಳಿಗೆ ಊಟ ಅಂತೇಳಿ ಅವ್ರು ಹಾಕಿಸ್ತಾರೆ. ಹಂಗಾಗ್ಬಿಟ್ಟು ನಾವು ಅಲ್ಲಿ ಊಟ ಮಾಡಿಬಿಟ್ಟು ಏನು ಹೆಣ್ಣಿಗೆ ಏನು ಕೊಡಬೇಕು, ಗಂಡಿಗೆ ಏನು ಕೊಡಬೇಕು ಅಂತೇಳಿ ಮಾತಾಡ್ಕೊಂಬಿಟ್ಟು ನಾವು ಪುನಃ ಈ ಕಡೆ ಒಳ್ಳೆ ಬರಬೇಕು ಸ್ನೇಹಿತರೆ. ಹಂಗಾಗ್ಬಿಟ್ಟು ನಾವು ಇವಾಗ ಜಲ್ದಿನೇ ಟ್ರಾವೆಲ್ ಮಾಡಬೇಕು. ಹಂಗಾಗ್ಬಿಟ್ಟು ನಾನು ಇನ್ನೇನು ರೆಡಿ ಆಗಬೇಕು, ಹಾಗೆ ನಾಷ್ಟ ಮಾಡಬೇಕು. ಬನ್ನಿ ಸ್ನೇಹಿತರೆ, ನಾಷ್ಟ ಮಾಡಿಬಿಟ್ಟು ಇವಾಗ ನಾವು ರೆಡಿಯಾಗಿ ಅಲ್ಲಿಗೆ ಹೋಗೋ ವ್ಯವಸ್ಥೆನ ನಾನು ಮಾಡ್ತೀನಿ. ಹೋಗೋ ದಾರಿಯಲ್ಲಿ ವಿಡಿಯೋ ಮಾಡಲಿಕ್ಕೆ ವ್ಯಾನ್ ತುಂಬ ಜನ ಇದ್ದರೆ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಂಗಿಲ್ಲ ಸ್ನೇಹಿತರೆ. ನೋಡೋಣ ಅಲ್ಲಿ ಎಷ್ಟು ಕವರ್ ಆಗುತ್ತೋ ಅದಷ್ಟು ಕವರ್ ಮಾಡಿ ನಾನು ನಿಮಗೆ. ಹಾಗೆ ಮುಖದಲ್ಲಿ ಪಿಗ್ಮೆಂಟೇಷನ್ ಜಾಸ್ತಿ ಆಗಿದೆ ಸ್ನೇಹಿತರೆ. ಆ ಪಿಗ್ಮೆಂಟೇಷನ್ಗೆ ಕೆಲವೊಂದು ರೆಮಿಡಿಗಳನ್ನು ನಾನು ಮಾಡಿದೆ, ಯೂಸ್ ಆಗಲಿಲ್ಲ ಅವು. ಯಾರಿಗಾದರೂ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಏನಾದರೂ ರೆಮಿಡಿಗಳು, ಪವರ್ಫುಲ್ ರೆಮಿಡಿಗಳಿದ್ದರೆ ಗಾಯತ್ರಿ ಇದನ್ನು ಅಪ್ಲೈ ಮಾಡು ನಿನಗೆ ಹೋಗುತ್ತೆ ಪಿಗ್ಮೆಂಟೇಷನ್ ಅನ್ನೋದಾದರೆ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತಂದೇಳಿ ನಾನು ನಿಮ್ಮೆಲ್ಲರನ್ನ ಕೇಳ್ಕೊಳ್ತೇನೆ ಸ್ನೇಹಿತರೆ. ಬನ್ನಿ ಇವಾಗ ನಾಷ್ಟ ಮಾಡಿ ನಾವು ಹೊರಡೋ ವ್ಯವಸ್ಥೆನ ಮಾಡೋಣ ಸ್ನೇಹಿತರೆ.
ಫೈನಲಿ ಸ್ನೇಹಿತರೆ, ನಾವು ಊರಿಗೆ ಬಂದು ತಲುಪಿದೀವಿ ನೋಡಿ. ಅಲ್ಲಿ ನಮ್ಮ ಸಿಸ್ಟರ್ ಆಗಿ ನಮ್ಮ ತಮ್ಮ ಹಾಗೆ ನಮ್ಮ ಅಕ್ಕ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಹೇಗಿದೆ ವಾತಾವರಣ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಮರ ಗಿಡಗಳು ಹಾಗೆ ಒಂಥರ ಫುಲ್ಲು ದಟ್ಟವಾಗಿರುತ್ತೆ ಇಲ್ಲಿ ಅರಣ್ಯಗಳು ಬಂದು. ಏನಪ್ಪ ಅಂದರೆ ಇಲ್ಲಿ ಮನೆಗಳು ಡಿಸ್ಟೆನ್ಸಿಂದನೇ ಕೂಡಿರ್ತವು. ಬೈಲು ಬೈಲು ಹಾಗೆ ಫುಲ್ಲು ಹತ್ರನೇ ದೊಡ್ಡ ದೊಡ್ಡ ಪೊದೆಗಳು, ಹಾಗೆ ಒಂಥರ ಫುಲ್ಲು ಬೆಟ್ಟದಲ್ಲಿರ್ತಕ್ಕಂಥ ವಾತಾವರಣ ಫೀಲ್ ಕೊಡುತ್ತೆ ಇಲ್ಲಿ.
ನೀ ಮಾಡ್ ಮಾಡ್ ನಾನು
ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲಿ ಬಂದಿದ್ದೀವಿ ಅಂದರೆ ಚಿತ್ರದುರ್ಗ ಹತ್ರ ಹೊಳಲ್ಕೆರೆ ಅಂತೇಳಿ. ಹೊಳಲ್ಕೆರೆಯಿಂದ ಒಂದು ಹಳ್ಳಿ ಫ್ರೆಂಡ್ಸ್. ಈಗ ನಾವು ಬಂದಿರೋದು ಬೊಮ್ಮನಹಳ್ಳಿ ಅಂತೇಳಿ. ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂದರೆ ನಾವು ಹೋಳ್ಗೆ ಊಟಕ್ಕೆ ಬಂದಿದ್ದೀವಿ. ಅಂದರೆ ನಮ್ಮ ಕಡೆ ಹೋಳ್ಗೆ ಊಟ ಅಂದರೆ ಹೆಣ್ಣು ಗಂಡು ಕಾಯಂ ಮಾಡೋದು ಫ್ರೆಂಡ್ಸ್. ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ. ನೋಡ್ರಿ ಎಷ್ಟು ಚೆನ್ನಾಗಿದೆ ನೇಚರ್, ಸೂಪರ್ ಇದೆ ಫ್ರೆಂಡ್ಸ್. ಈ ವಾತಾವರಣ ನನಗಂತೂ ಭಾಳ ಇಷ್ಟ ಆಯಿತು.
ಹ್ಮ್.
ನಮ್ಮ ಹೊಸಪೇಟೆ ಕಡೆ ಹೇಗೆ ಹಚ್ಚ ಹಸಿರಿರುತ್ತೋ ಹಾಗೆ ಇಲ್ಲಿ ಅಡಿಕೆ ತೋಟ, ನಮ್ಮ ಕಡೆ ಕಬ್ಬು ಗದ್ದೆ, ಈ ಕಡೆ ಅಡಿಕೆ ತೋಟ. ಅಲ್ಲಿ ಹೇಗೆ ನಮಗೆ ತುಂಬ ಇಷ್ಟ ಆಗುತ್ತೋ ನಮ್ಮ ಹೊಸಪೇಟೆ ಕಡೆ, ಹಾಗೆ ಇಲ್ಲಿ ಕೂಡ ಇಷ್ಟ ಆಯಿತು. ಭಾಳ ಚೆನ್ನಾಗಿದೆ ಅಡಿಕೆ ತೋಟ. ಹಾಗೆ ನೋಡೋ ಹಚ್ಚ ಹಸಿರಿನ ವಾತಾವರಣ.
ಇಲ್ಲಿ ಕೂಡ ಕುರಿಗಳು ಹಾಗೆ ಕುರಿ ಸಾಕಾಣಿಕೆಯನ್ನು ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನಾವು ಬಂದಿರತಕ್ಕಂಥ ಮನೆಯಿಂದ ಸ್ವಲ್ಪ ದೂರದಲ್ಲಿ ದೂರದಲ್ಲೇನೆ ಹಿತ್ಲ ಅಂತ ಮಾಡ್ಕೊಂಡಿದಾರಲ್ಲ, ಅಲ್ಲಿ ಈ ಥರ ಕುರಿ ಹಟ್ಟಿಗಳನ್ನು ಮಾಡಿದರು. ನಾವು ಬನ್ನಿ ನೋಡೋಣ ಈ ಕಡೆ ಹೆಂಗೆ ನೀಟಾಗಿ ಹಾಗೆ ಹೆಂಗೆ ಮೇಂಟೈನ್ ಮಾಡ್ತಾರೆ ಮ ಕುರಿಗಳ್ನ ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ವಿ ನೋಡೋಣ ಅಂಥೇಳಿ. ನೋಡಿ ಎಷ್ಟು ಕ್ಲೀನಾಗಿ ಅವ್ರು ಇಟ್ಕೊಂಡಿದ್ದಾರೆ. ಇಲ್ಲೇ ಕುರಿಗಳು ಇರೋದು. ಹಾಗೆ ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಹಂಚಿನ ಮನೆಗಳು ಇರೋದು.
ಮದ್ವಿ ಮಾಡ್ತಾರ.
ಎಲ್ಲಿ ನೋಡು ಹಂಚಿನ ಮನೆಗಳೇ ಸ್ನೇಹಿತರೆ. ಇಲ್ಲಿ ಏನೋ ಜಾಸ್ತಿ ಮಳೆ ಬೀಳೋ ಕಾರಣಕ್ಕೆ ಏನಾರ ಹಂಚಿನ ಮನೆಗಳು ಇರ್ತಾವೋ ಏನೋ ಗೊತ್ತಿಲ್ಲ. ಫುಲ್ಲು ಎಲ್ಲಿ ನೋಡಿದ್ರು ಹಂಚಿನ ಮನೆಗಳೇ ಕಾಣ್ತವು. ನಮ್ಮ ಕಡೆ ಎಲ್ಲ ಆರ್ ಸಿ ಸಿ ಹಾಗೆ ಪೆಂಡಲ್ಲು, ತೀರು, ಕಡಪ ಬಂಡೆ ಎಲ್ಲ ಹಾಕ್ಕೊಂಡಿರ್ತೀವಿ.
ಹೌದು, ಎಲ್ಲಾರು ಅಲ್ಲೇ. ಹ್ಮ್, ಎಲ್ಲೋ.
ಆ ರೀತಿ ಮನೆಗಳಿಲ್ಲ ಇಲ್ಲಿ. ಎಲ್ಲಿ ನೋಡಿದ್ರು ಹಂಚಿನ ಮನೆಗಳೇ ಕಾಣುತ್ತೆ. ನೋಡೋಕ್ಕೆ ಒಂಥರ ಸು ಚೆನ್ನಾಗಿ ಅನಿಸುತ್ತೆ, ಸುಂದರವಾಗಿ ಕಾಣಿಸುತ್ತೆ ಆ ಮನೆಗಳು ಕೂಡ. ಹಾಗೆ ಒಂಥರ ಶೇಪ್ ಕೂಡ ಚೇಂಜ್ ಸ್ನೇಹಿತರೆ ಇಲ್ಲಿ. ಶೇಪ್ ಕೂಡ ಚೇಂಜು ಅಂತ ಅಂದರೆ ಮನೆಗಳೇ ಒಂಥರ ವೆರೈಟೀಸ್ ಆಗಿ ಇರ್ತವೆ ಇಲ್ಲಿ. ಹಾಗೆ ಫುಲ್ಲು ಇಲ್ಲಿ ಮಲೆನಾಡು ಇದಕ್ಕೆ ಸಂಬಂಧಪಡೋದ್ರಿಂದ ಫುಲ್ಲು ವಾತಾವರಣ ತುಂಬಾ ಕೋಲ್ಡ್ ಇರುತ್ತೆ ಇಲ್ಲಿ ಅಂತಲೇ ನಾವು ಹೇಳ್ಬೋದು. ಗಾಯತ್ರಿ, ಇದು ಮಲೆನಾಡು ಟಚ್ ಆಗ್ಬೋದಂತ ಕೇಳ್ಬೋದು. ಹೌದು ಸ್ನೇಹಿತರೆ, ಯಾಕಂದರೆ ದುರ್ಗಾಯಿಂದ ಹೊಳಲ್ಕೆರೆ ದಾಟಿ ಹೊಳಲ್ಕೆರೆಯಿಂದ ಈ ಕಡೆ ಒಂದು ಅರವತ್ತು ಕಿಲೋಮೀಟ್ರ್ ಅಂತರದಲ್ಲಿರೋದ್ರಿಂದ ಸ್ವಲ್ಪ ಮಲೆನಾಡಿಗೆ ಸಂಬಂಧಪಡ್ತದಂತಲೇ ನಾವು ಹೇಳ್ಬೋದು. ನೋಡಿ ಸ್ನೇಹಿತರೆ, ಫೈನಲಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಗೌರಿ ಕಳಸವನ್ನು ಹೂಡ್ಬಿಟ್ಟು ಈ ಕಡೆ ಹೆಣ್ಣು, ಈ ಕಡೆ ಗಂಡಿನವ್ರು, ಹೆಣ್ಣಿನ ಕಡೆಯವರು, ಈ ಕಡೆ ಗಂಡಿನ ಕಡೆಯವರು ಈಗ ಕುತ್ಕೊಂಡಿದ್ದಾರೆ. ಕುತ್ಕೊಂಡ್ಬಿಟ್ಟು ಇವಾಗ ಮಾತುಕತೆಯನ್ನು ಮಾತಾಡ್ತಾವ್ರೆ. ಏನು ಕೊಡೋದು ಹೆಣ್ಣಿಗೆ, ಹಾಗೆ ಗಂಡಿಗೆ ಏನು ಹಾಕೋದು, ಹೆಣ್ಣಿಗೆ ಇವ್ರು ಏನು ಕೊಡೋದು ಅಂತೇಳ್ಬಿಟ್ಟು. ಸ್ನೇಹಿತರೆ, ಫೈನಲಿ ಇವಾಗ ಕುತ್ಕೊಂಡು ಚರ್ಚೆ ಮಾಡಿ ಡಿಸ್ಕಸ್ ಮಾಡ್ತಾವ್ರೆ. ಮಾಡಿಬಿಟ್ಟು ಇವಾಗ ಏನು ಅಂತ ಹೇಳ್ಬಿಟ್ಟು ಮಾತು ಕಾಯಂ ಗಟ್ಟಿ ಮಾಡಿದ ಮೇಲೇ ಇವರು ಸಕ್ಕರೆನ ಹಾಕ್ಕೊಳ್ಳೋದು, ಅಂದರೆ ಬಾಯಿಯನ್ನು ಸಿಹಿ ಮಾಡ್ಕೊಳ್ಳೋದು. ಅಲ್ಲಿ ತನಕನೂ ಮಾತಾಡ್ತಾವ್ರೆ. ಏನು ಮಾತಾಡ್ತವ್ರೆ ಅಂತ ಅಂದರೆ, ಹಿರಿಯರೆಲ್ಲ ಕೂತ್ಬಿಟ್ಟು ಹೆಣ್ಣಿಗೆ ನೀವೇನು ಕೊಡ್ತೀರಿ, ಹೆ ಗಂಡಿಗೆ ನೀವೇನು ಕೊಡ್ತೀರಿ, ಹೆಣ್ಣಿಗೆ ನಾವೇನು ಹಾಕಬೇಕು ಅಂತೇಳ್ಬಿಟ್ಟು
ಇವಾಗೆಲ್ಲ ಎಜುಕೇಟೆಡ್ ಇರೋದ್ರಿಂದ ಸ್ನೇಹಿತರೆ, ಇವರು ಪಾಪ ಹುಡುಗ ಇಂಜಿನಿಯರು, ಹುಡುಗಿ ಲೆಕ್ಚರ್ ಆಗಿರೋದ್ರಿಂದ ಜಾಸ್ತಿ ಏನು ಅವ್ರ ಎಕ್ಸ್ಪೆಕ್ಟೇಷನ್ ಇವರು ಮಾಡಿಲ್ಲ, ಅವರು ಮಾಡಿಲ್ಲ. ಇವರು ಪ್ರೀತಿಯಿಂದ ಏನು ಉಡುಗೊರೆ ಕೊಡ್ತೀರಾ ನೀವು ಕೊಡಿರಿ, ನಾವು ಪ್ರೀತಿಯಿಂದ ಏನು ಕೊಡಬೇಕು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ರು ಸ್ನೇಹಿತರೆ. ಹೇಳಿ ಹಾಗೆ ಎಲ್ಲ ಮಾತಾಡ್ತಾವ್ರೆ, ಚರ್ಚೆ ಮಾಡ್ತಾವ್ರೆ, ಹಾಗೆ ನಗ್ತಾ ಇದ್ದಾರೆ. ನೀವು ಹೇಳಿ ಫಸ್ಟ್, ನೀವು ಹೇಳಿ ಅಂತ ಹೇಳ್ಬಿಟ್ಟು ಹಾಗೆ ಇವರು ಕೂಡ ಇಲ್ಲ ನೀವು ಮಾತಾಡ್ರಿ ಅಂತ ಹೇಳ್ಬಿಟ್ಟು ಇವರು ನಗ್ತಾ ಇದ್ದಾರೆ ಸ್ನೇಹಿತರೆ. ನಾವು ಒಂದು ಒಂದು ಅನ್ನ ಹತ್ತು ಜನ ಹೋಗಿದ್ದೀವಿ ಸ್ನೇಹಿತರೆ, ಭಾಳ ಏನೂ ಹೋಗಿದ್ದಿಲ್ಲ. ನೋಡಿ ಇವಾಗ ಮಾತಾಡಿಬಿಟ್ಟು ಫೈನಲಿ ಕೈ ಕೈಯಲ್ಲಿ ವೀಳ್ಯದೆಲೆಯಲ್ಲಿ ಇವಾಗ ಬದಲಾಸ್ಕೊತಾವ್ರೆ, ಮತ್ತು ಸಕ್ಕರೆಯನ್ನು ಹಾಕ್ ಹಾಕ್ತಾವ್ರೆ ಇವರು. ನಮ್ಮ ಕಾಕ ಅಂತ ಹೇಳ್ಬಿಟ್ಟು ಈ ಕಡೆ ಟವಲ್ ಸುತ್ತಿದಾರಲ್ಲ, ಈ ಕಡೆ ಪ್ಯಾಂಟ್ ಶರ್ಟ್ ಹಾಕ ಹಾಕ್ಕೊಂಡಿದ್ದಾರಲ್ಲ, ಈಗ ಇವರು ಅವರಿಗೆ ತಾಟನ್ನು ಬದಲಾಸ್ಕೊತಾವ್ರೆ ಮತ್ತು ಸಕ್ಕರೆಯನ್ನು ಹಾಕ್ಕೊತಾವ್ರೆ. ಇವಾಗ ಫೈನಲಿ ಸಕ್ಕರೆಯನ್ನು ಹಾಕೋದ್ರಿಂದ ನೋಡಿರಿ ತಾಟನ್ನು ವೀಳ್ಯದೆಲೆ ತಾಟನ್ನು ಬದಲಾಸ್ಕೊತಾರೆ. ಹಾಗೆ ಫೈನಲಿ ಸಕ್ಕರೆಯನ್ನು ಹಾಕೋದು ಕೂಡ ಮುಗೀತು. ನೆಕ್ಸ್ಟ್ ಊಟ ಮಾಡೋಣ ಬನ್ನಿ ಸ್ನೇಹಿತರೆ. ನೋಡಿ ಒಬ್ಬಟ್ಟು ಊಟ. ಒಬ್ಬಟ್ಟು ಊಟ ಅಂದರೆ ಈಗ ಎಲ್ಲ ಮಾತುಕತೆ ಮುಗಿದ ನಂತರ ಈ ಕಡೆ ಒಬ್ಬಟ್ಟು ಊಟನೇ ನಾವು ನಮ್ಮ ಕಡೆ ಕೂಡ ಒಬ್ಬಟ್ಟು ಊಟನೇ, ಹಾಗೆ ಈ ಕಡೆ ಕೂಡ ಒಬ್ಬಟ್ಟು ಊಟನೇ ಇವ್ರು ಮಾಡಿಸ್ತವ್ರೆ. ಇಲ್ಲಿ ಏನಪ್ಪ ವಿಶೇಷ ಅಂದರೆ ಸ್ನೇಹಿತರೆ, ಅವ್ರ ಕಡೆ ಎಲ್ಲ ನಾವು ನಾವು ತುಪ್ಪ ಅಷ್ಟೇ ಹಾಕ್ಕೊಂಡು ಊಟ ಮಾಡ್ತೀವಿ. ಅವ್ರ ಕಡೆ ಸ್ನೇಹಿತರೆ ಕಾಯಿ ರಸ ಅಂತ ಹೇಳೋದೇನೋ ಕಾಯಿ ರಸ ಅಂತಂದಂತೆ, ಅದು ನಮಗೂ ಗೊತ್ತಿಲ್ಲ, ನಾವಿದೇ ಫಸ್ಟ್ ಟೈಮ್ ಟೇಸ್ಟ್ ಮಾಡಿರೋದು. ಕಾಯಿ ರಸ ಅಂದರೆ ಸ್ನೇಹಿತರೆ ಕಾಯನ್ನು ರುಬ್ಬಿಬಿಟ್ಟು ಹಾಗೆ ಅದಕ್ಕೆ ಬಾಳೆಹಣ್ಣನ್ನು ಹಾಕ್ಬಿಟ್ಟು ಅದನ್ನು ಕಾಯಿ ರಸ ಅಂತೇಳಿ ಮಾಡಿದ್ದಾರೆ ಅವರು. ನೆಕ್ಸ್ಟ್ ಫೈನಲಿ ಊಟ ಮುಗಿಸ್ಬಿಟ್ಟು ಇನ್ನೇನು ಸ್ನೇಹಿತರೆ ನಾವು ಮನೆ ಕಡೆ ಪಯಣ ಮಾಡೋಣ, ಊರ ಕಡೆ ಪಯಣ ಬೆಳೆಸೋಣ ಅಂತ ಹೇಳ್ಬಿಟ್ಟು ನೋಡಿ ಸ್ನೇಹಿತರೆ ಬಂದ್ವಿ. ಇಲ್ಲೊಂದು ಕಮಾನ್ ಕೆಳಗಡೆ ನಿಂತಿದ್ವಿ. ನೋಡಿ ನಮ್ಮ ಹಂಪೆಯ ಹಂಪೆಯ ಕಲ್ಲಿನ ರಥ ಎಷ್ಟು ಚಂದ ಅಲ್ಲಿ ಕಾಣಿಸ್ತಾ ಇದೆ. ಹಾಗೆ ಫ ಇಲ್ಲಿ ಒಳಗಡೆ ಕೂತಿರೋರೆಲ್ಲ ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡ್ತಾವ್ರೆ. ಫೈನಲಿ ಮನೆಗೆ ಬಂದ್ವಿ ಸ್ನೇಹಿತರೆ. ನೋಡಿ ಇವಾಗ ಟೀ ಟೈಮ್ ಆಗಿದೆ, ಬನ್ನಿ ಟೀ ಕುಡಿಯೋಣ. ಹಾಗೆ ಮಾತಾಡ್ಕೊಂತ ಇಲ್ಲಿ ಕುತ್ಕೊಂಡು ಒಂದು ಟೀದು ಒಂದು ಫೋಟೋವನ್ನು ಶೇರ್ ಮಾಡಿದ್ದೀನಿ. ನಮ್ಮ ಧೃತಿಮಾ ಬಂದ್ಬಿಟ್ಟು ಇಲ್ಲಿ ಮೆಹಂದಿ ಹಾಕ್ಕೊಂಡಿದ್ದಾಳಂತೆ. ಅವ್ರ ಪಪ್ಪನ ಕರ್ಕೊಂಡು ಅತ್ತಿ ಮನೆಗೆ ಹೋಗಿ ಮೆಹಂದಿ ತೋರಿಸಿ ಬರೋಣ ಬಾ ಪಪ್ಪ ಅಂತ ಹೇಳ್ಬಿಟ್ಟು ಇವಾಗ ಬಂದಿದ್ದಾಳೆ ನೋಡಿ ಸ್ನೇಹಿತರೆ. ಅವಳು ಕೈಗೆ ಹಾಗೆ ಕಾಲಿಗೆ ಮೆಹಂದಿಯನ್ನು ಹಾಕ್ಕೊಂಡಿರೋದು ತೋರಿಸ್ತಾ ಅವಳೆ. ಅವಳಿಗೆ ಲಾಗ್ ಮಾಡಲಿಕ್ಕೆ ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ಅವಳು ಬಂದ್ಬಿಟ್ಟು ಅತ್ತಿ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತೇಳಿ ನಾನು ಕೇಳ್ತಿರ್ತಾಳೆ ಅವಾಗವಾಗ. ನಿಮ್ಮನ್ನೆಲ್ಲರನ್ನೂ ಹಾಯ್ ಫ್ರೆಂಡ್ಸ್ ಅಂತೇಳಿ ಎಷ್ಟು ಚಂದ ಮಾತಾಡಿಸ್ತಾಳೆ ನಮ್ಮ ಧೃತಿಮಾ. ನೋಡಿ ಸ್ನೇಹಿತರೆ, ಅವಳು ಮೆಹಂದಿ ಹಾಕ್ಕೊಂಡು ಹಾಗೆ ನಮಗೆ ತೋರಿಸ್ಲಿಕ್ಕೆ ಬಂದಿದ್ದಾಳೆ, ಪೋಸನ್ನು ಕೊಡ್ತಾ ಇದ್ದಾಳೆ. ಫೈನಲಿ ನಾವು ಅವಳು ಕೊಟ್ಟಾಗ ಆಡ್ಬಿಟ್ಟು ನೋಡಿ ಸೂಪರ್ ಅಂತೇಳಿ ನಿಮಗೆ ಸೂಪರ್ ಅಂತೇಳಿ ಹೇಳ್ತಿದ್ದಾಳೆ ಅವಳು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಸಿಗ್ತೀನಿ. ಬಾಯ್ ಸ್ನೇಹಿತರೆ.